D K Shivakumar ಅವ್ರಿಗೆ ಕಾಂಗ್ರೆಸ್ಸಲ್ಲಂತೂ ಜಾಗ ಇಲ್ಲ. ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ಸೀಟ್ ಬಿಟ್ಟು ಕೆಳಗೆ ಇಳಿಯಲ್ಲ. ಅವ್ರು ಬಿಜೆಪಿ ಬರೋದಂತೂ ಗ್ಯಾರಂಟಿ.
ಬಿಜೆಪಿಗೆ ಡಿ ಕೆ ಶಿವಕುಮಾರ್ ಅವರು ಬರ್ತಾರೆ ಅನ್ನುವಂಥ ರೂಮರ್ ಇದ್ದಿದೆ, ನಿಮ್ಮ ಅಭಿಪ್ರಾಯ ಏನು?
ಸರ್, ಅದು ಇನ್ನೂ ಸ್ವಲ್ಪ ಅಡ್ಡಗೋಡೆ ಮೇಲಿದೆ. ಯಾಕೆ ಅಂತಂದರೆ ಈ ಬಿ ಜೆ ಪಿಯಲ್ಲಿ ಕೆಲವರು ಅವ್ರಿಗೆ ಫುಲ್ ಅಪೋಸ್ ಆಗಿದ್ದಾರೆ. ಜೊತೆಗೆ ಇವ್ರ ಮೇಲೆ ಡಿ ಕೆ ಶಿವಕುಮಾರ್ ಮೇಲೆ ಕೆಲವು ಕೇಸ್ಗಳು, E D case, C B I ಕೇಸ್ಗಳು ಇವೆಲ್ಲ ಇರೋದ್ರಿಂದ ಸ್ವಲ್ಪ ಮುಜುಗರ ಆಗ್ತಾಯಿದೆ ಪಾರ್ಟಿಗೆ ಸೇರಿಸ್ಕೊಳ್ಳೋದಕ್ಕೆ. ಬಿ ಜೆ ಪಿ ಒಳ್ಳೆ ಶಿಸ್ತಿನ ಪಕ್ಷನಲ್ಲ, ಅದಕ್ಕೋಸ್ಕರ ಇವ್ರಿಗೆ ಮುಜುಗರ ಆಗ್ತಾಯಿದೆ. ಬಟ್ ಕೋ ಇನ್ಸಿಡೆನ್ಸ್ ಅನ್ನೋ ರೀತಿಯಲ್ಲಿ ಕನ್ವರ್ಟ್ ಆಗ್ತಾಯಿದೆ, ಹೇಳೋಕ್ಕಾಗಲ್ಲ. ಸದ್ಯಕ್ಕೆ ಇವ್ರಿಗೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಕಾಂಗ್ರೆಸ್ಸಲ್ಲಂತೂ ಜಾಗ ಇಲ್ಲ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟ್ರ್ ಕೆಲಸ ಬಿಟ್ಕೊಡಲ್ಲ, ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಅದಕ್ಕೋಸ್ಕರವಾಗಿ ಇನ್ನೂ ಡಿಸೆಂಬರ್ ತಿಂಗಳವರೆಗೂ ಟೈಮ್ ಇದ್ದರೂ ಕೂಡ ಈಗಲಿಂದಲೇ ಫೌಂಡೇಶನ್ ಹಾಕ್ಕೊಳ್ತಾವ್ರೆ ಡಿ ಕೆ ಶಿವಕುಮಾರ್ನ ಕಿಕ್ಔಟ್ ಮಾಡೋದಕ್ಕೋಸ್ಕರವಾಗಿ. ಅದರಿಂದ ಇವ್ರಿಗೇನಾಗ್ಬಿಟ್ಟಿದೆ ಅಂತಂದರೆ, ನಾನು ಅದುವರೆಗೂ ಕಾಯೋಕ್ಕಾಗ್ತಾಯಿಲ್ಲ, ಇವ್ರು ಈಗಲೇ ಶುರು ಮಾಡಿರೋದ್ರಿಂದ ನಾನು ಈಗಲೇ ಶುರು ಮಾಡಿಬಿಡೋಣ ಅಂತ ಡಿ ಕೆ ಶಿವಕುಮಾರ್ ಈಗ ಸ್ವಲ್ಪ ಹಿಂದೂಯಿಸಮ್ ಕಡೆ ವಾಲ್ತಾ ಬರ್ತಾಯಿದ್ದಾರೆ. ಅದರಿಂದ ಹಂಡ್ರೆಡ್ ಪರ್ಸೆಂಟು ಅವ್ರು ಬಿ ಜೆ ಪಿಗೆ ಬರೋದಂತೂ ಗ್ಯಾರಂಟಿ. ಯಾಕೆ ಅಂತಂದರೆ ಅವ್ರಿಗೆ ಬೇರೆ ಚಾನ್ಸ್ ಇಲ್ಲವೇ ಇಲ್ಲ. ಕಾಂಗ್ರೆಸ್ನವರಂತೂ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನ ಬಿಟ್ಕೊಡಲ್ಲ. ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ಸೀಟ್ ಬಿಟ್ಟು ಕೆಳಗಡೆ ಇಳಿಯಲ್ಲ. ಅವ್ರ ಫಾಲೋಯರ್ಸ್ನ ಯಾವಾಗಲೂ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಜೊತೆಗೆ ಮೆಜಾರಿಟಿ ಕೂಡ ಇದೆ ಅವ್ರಿಗೆ, ಎಮ್ ಎಲ್ ಎಗಳು ಮೆಜಾರಿಟಿ ಇದೆ. ಆದ್ದರಿಂದ ಡಿ ಕೆ ಶಿವಕುಮಾರ್ ಪಾಪ ಕಷ್ಟ ಬಿದ್ದು ಪಾರ್ಟಿ ತಂದಿರೋರು ಅವರೇ. ಆದರೂ ಈ ಕೆಲವು ಹೈಕಮಾಂಡಲ್ಲಿ ಆಮೇಲೆ ಸಿದ್ದರಾಮಯ್ಯನ ಫಾಲೋಯರ್ಸು ಇವರೆಲ್ಲ ಒಳ್ಳೆ ಕಾನ್ಸ್ಟೆಂಟಾಗಿ ನಿಂತಿರೋದ್ರಿಂದ ಡಿ ಕೆ ಶಿವಕುಮಾರ್ಗೆ ಸ್ವಲ್ಪ ಪಾರ್ಟೀಲಿ ತೊಂದರೆ ಆಗ್ತಾಯಿದೆ. ಆದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ಪಾರ್ಟಿ ಬಿಡೋದಂತೂ ಗ್ಯಾರಂಟಿ.
ಮುನಿರತ್ನಂ ನಾಯ್ಡು ಅವರು ಹೇಳಿದ್ರು, ಬಿಜೆಪಿಯ ಶಾಸಕರು ಮುನಿರತ್ನಂ ನಾಯ್ಡು ಹೇಳಿದ್ರು, ದಯವಿಟ್ಟು ನೀವು ಕಾಂಗ್ರೆಸ್ಸಲ್ಲೇ ತೊಂದರೆ ಕೊಟ್ಟಿರೋದು ಸಾಕು, ರಮೇಶ್ ಜ ಸತೀಶ್ ಜಾರಕಿಹೊಳಿ ಸೇರಿದಂತೆ ಬೇರೆ ಬೇರೆಯವ್ರಿಗೆ, ಇನ್ನು ಬಿಜೆಪಿಗೆ ಬಂದರೆ ಇರೋ ಅಂತ ಎಲ್ರಿಗೂ ನೀವು ತೊಂದರೆ ಕೊಡ್ತೀರಿ, ಕಾಟ ಕೊಡ್ತೀರಿ ನೀವು, ಹಾಗಾಗಿ ಕಾಂಗ್ರೆಸ್ಸಲ್ಲೇ ಇರಿ, ಬಿಜೆಪಿಗೆ ದಯಮಾಡಿ ಬರಬೇಡಿ ಅಂತ ಹೇಳಿ ಹೇಳಿದ್ರು.
ಹೇಳಿದ್ದಾರೆ. ಅದು ಮುನಿರತ್ನಂ ಅವರ ಒಂದು ವೈಯಕ್ತಿಕ ಅಭಿಪ್ರಾಯ. ಯಾಕೆಂತಂದ್ರೆ ಅವ್ರು ಸ್ವಲ್ಪ ನೋವು ಅನುಭವಿಸಿದ್ದಾರೆ, ಅವರು ಕಷ್ಟ ಅದೇನು ತೊಂದರೆ ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಆ ಪ್ರಶ್ನೆ ಬೇರೆ. ಆದರೆ ಅವ್ರು ಸ್ವಲ್ಪ ಕಷ್ಟ ಅನುಭವಿಸಿರೋದ್ರಿಂದ ಇವ್ರ ಮೇಲಿದೆ. ಅದು ವೈಯಕ್ತಿಕ ಪ್ರಶ್ನೆ ಬಿಡಿ. ಅವರೇನು ಮಾಸ್ ಲೀಡ್ರಲ್ಲ ಅಥವಾ ದೊಡ್ಡ ಲೀಡ್ರಲ್ಲ ಬಿ ಜೆ ಪಿಲಿ, ಅವರೊಬ್ಬ ಎಮ್ ಎಲ್ ಎ ಅಷ್ಟೇ.
ಇಲ್ಲಿ ಬಿಡಿ, as being a Hindu is following that ಅಷ್ಟೇ, ಇನ್ನೇನಿದೆ ಅಂದರೆ ಅವನು ಇವಾಗ ಸ್ವಲ್ಪ ಏನಾದರೂ ಮನ್ಸು ಆ ಥರ ಇದ್ದರೆ ಇವಾಗ you should talk in favour of that ಅನ್ಲಿ ತಾನೆ. ಅದಕ್ಕೆ ಅವನು ಆ ಥರ ಇನ್ನೂ ಬೇಸ್ಮೆಂಟ್ ಮಾಡ್ಕೊಳ್ತಾ ಅವನು ಇವಾಗ ಮೆತ್ತಗೆ ಬೇಸ್ಮೆಂಟ್ ಮಾಡ್ಕೊಂಡು ತಿರ್ಗಿ ಅವಾಗ ಸಾಫ್ಟ್ ಕಾರ್ನರ್ ಬರ್ತದಲ್ಲ, ಇವಾಗ ಸಾ ಒಂದು ಸಾಫ್ಟ್ ಹಿಂದುತ್ವ ಫಾಲೋ ಮಾಡ್ತಾವನು ಇವಾಗ ಲೈಟಾಗಿ ಫಾಲೋ ಮಾಡಿದ್ರೆ ತಿರ್ಗಿ ಮುಂದಕ್ಕೆ ಚೆನ್ನಾಗಿರ್ತದೆ ಅಂತ ಹೇಳ್ಬಿಟ್ಟು ಮಾಡ್ತಾವನು ಅಷ್ಟೇ ಅವನಿಗೆ.
ಈ ಹಿಂದುತ್ವದ ಈ ಧೋರಣೆ ಇದೆಯಲ್ಲ ಸರ್, ಇದೆಲ್ಲ ಒಂದ್ ಕಡೆ ಬಿಜೆಪಿಗೆ ಬರೋ ಒಂದು ಪ್ಲಾನ ಏನನ್ಸುತ್ತೆ ನಿಮ್ಗೆ?
ಹಾಂ, ಇರ್ಬೋದು sir, maybe you cannot ruled out that. ಹಾಂ, ಈಗ ಅಂದರೆ ಕಾಂಗ್ರೆಸ್ಸಲ್ಲಿ ಹಿಂದೂಸ್ ಇದ್ದಾರೆ, ಅವರು ಇದ್ದೇ ಇದ್ದಾರೆ.
ಹಿಂದೂಸ್ ಇದ್ದಾರೆ. ಹ್ಮ್
ಅಂದರೆ ಏನು ಮಾಡೋಕ್ಕಾಗಲ್ಲ. ಇದು ಮಾತಾಡ್ತಾವನಂತ ಹೇಳಿದ್ರೆ ಮೇ ಬಿ ಈಗ ಅವನು ಒಂದು ಬೇಸ್ಮೆಂಟ್ ಮಾಡ್ತಾವನೆ ಅಂತ ಅನ್ನಿಸ್ತದೆ.
ಹೌದು ಸರ್. ಈಗ ಬಿಜೆಪಿ ನಿನ್ನೆ ಮುನಿರತ್ನಂ ನಾಯ್ಡು ಹೇಳಿದ್ರು, ಇವರು ಕಾಂಗ್ರೆಸ್ ಅಲ್ಲಿ ಇರೋರಿಗೆ ಬೇಜಾನ್ ಕಾಟ ಕೊಡ್ತಾವ್ರೆ, ಇನ್ನು ಬಿಜೆಪಿಗೆ ಬಂದ್ಬಿಟ್ರೆ ಇಲ್ಲೂ ಕೂಡ ಅವ್ರ ಕಾಟ ತಡೆಯೋದಕ್ಕಾಗೋದಿಲ್ಲ, ನೀವು ಬರಬೇಡಿ ಸ್ವಾಮಿ ಬಿಜೆಪಿಗೆ ಅಂತೇಳಿ ಡಿ ಕೆ ಶಿವಕುಮಾರ್ ಅವ್ರಿಗೆ.
ಹಾಂ,
ಸೊ ನಿಮ್ಗೆ ಏನ್ ಅನ್ಸುತ್ತೆ, ಬಿಜೆಪಿಗೆ ಹೋದ್ರೆ ಏನ್ ಅನ್ಸುತ್ತೆ?
ಸುಮ್ಮನೆ ಅವ್ನು ಬಂದರೆ ಇವ್ರ ಇಂಪಾರ್ಟೆನ್ಸ್ ಅನ್ನೋದು ಕಡಿಮೆ ಆಗ್ತದೇನೋ ಅಂತ ಹೇಳ್ಬಿಟ್ಟು ಆ ಥರ ಎದುರಿಸ್ಬೋದು, ಹೇಳ್ಬೋದು.
ಹ್ಮ್
ಹೇಳೋಕ್ಕಾಗಲ್ಲ, ಅವ್ರವ್ರದ್ದೇ ಒಳಜಗಳ ತುಂಬ ಇದೆಲ್ಲ, ಅದಕ್ಕೆ ಹೇಳಿರ್ಬೋದು mostly.
ಹ್ಮ್ ಹೌದು Sir. D K Shivakumar ಅವರು ಸಿ ಎಂ ಆಗೋದ್ರ ಕುರಿತು ನಿಮ್ಗೆ ಏನ್ ಅನ್ಸುತ್ತೆ ಸರ್, ಆಸ್ ಎ ಕಾಮನ್ ಒಬ್ಬ ವ್ಯಕ್ತಿಯಾಗಿ?
ಅದು ಏನು ಅವರು ನಮ್ಮ ಸಿದ್ದಣ್ಣ ಬಿಟ್ಟಿರ್ತಾನೆ ಸರ್, ಅವ್ರು ಆಗೋದು. ಅವ್ರು ಬಿಡಲ್ಲ ಅಂತಾರಲ್ಲ, ನೋ ವೇಕೆಂಟ್ ಅಂತಾರಲ್ಲ, ಇನ್ನು ಎಲ್ಲಿ ಹಾಕ್ತಾರೆ ಕಾಂಗ್ರೆಸ್ನಲ್ಲಿ? I think there is no chance for him presently.
Super super ಆಗಿ ಹೇಳಿದ್ರಿ ಸರ್.
ಅದಾದಮೇಲೆ ಮುಂದಕ್ಕೆ ಏನಿದೆಯೋ ಗೊತ್ತಿಲ್ಲ.
T V twelve Kannada, ಇದು ಕನ್ನಡಿಗರ ಧ್ವನಿ.